ಅವನಿಗೆ ಎಬ್ಸಿದ್ರು, ನಿನ್ನಲ್ಲಿ ಈ ಶಕ್ತಿ ಐತಿ, ನೀ ಲಂಕೆನ ಹಾರ್ಬೋದು ಅನ್ನೋಂಥ ಶಕ್ತಿ ತುಂಬಿದಾಗ ಮಾತ್ರ ಹನುಮಂತ ಅವನ ಶಕ್ತಿ ಗುರ್ತಾಯ್ತು, ಹಿಂಗೈತೆ ಅಂತ. ಹಾಗೆ ನಮ್ಮಲ್ಲಿ ಜನರಲ್ಲಿ ಏನೈತಿ, ಆ ಶಕ್ತಿ ಒಬ್ರು ನೋಡಿ ಒಬ್ರು ತಾನಾಗೆ ಬರ್ತಾ ಹೋಗ್ತಾ ಇರ್ತದೆ. ಯಾಕಂದ್ರೆ ಕಲೆಯಿಂದ ಕೂಡಿದ ಕಟ್ಟಿಗೆ ಕಲಘಟಗಿ. ಆದ್ರೆ ಕಲಾಕಾರ ಇಲ್ಲೇ ಹೋಗಿ ರಾಮ ಮಂದಿರದಲ್ಲಿ ಮಾಡ್ತಾನಂದ್ರೆ ಅದು ದೊಡ್ಡ ಹೆಮ್ಮೆ ನಮಗೆ. ಯಾವುದೇ ವಸ್ತು ಆಗಲಿ ಅದನ್ನೇ ಸಲಕರಣೆ ಕಡಿಮೆ ಮಾಡಲಿ, ಜನರಿಗೆ ಅನುಕೂಲ ಆಗ್ತದೆ. ಇಲ್ಲಾಂದ್ರೆ ಎಲ್ಲ ರೇಟು ಹೆಚ್ಚಾದರೆ ಸಾಮಾನ್ಯ ಮನುಷ್ಯ ಬದುಕೋದಿಲ್ಲ. ರಾಮ ಮಂದಿರ ಕಟ್ಟೋದ್ರಿಂದ ಭಕ್ತಾದಿಗಳು ಹೆಚ್ಚಾಕಾರ, ಆಮೇಲೆ ಬಡ ಜನಗೆ ಅವರಿಗೆ ಊಟದ ಸೌಲಭ್ಯ ಆಕ್ಕೈತಿ. ಆಮೇಲೆ ಸಾವಿರಾರು ಮಂದಿ ಭಕ್ತಗಳು ಬರ್ತಾರ. ಮತ್ತು ಅಲ್ಲಿ ರುದ್ರಾಕ್ಷಿ ಮತ್ತು ಕುಂಕುಮ ವಿಭೂತಿ ಮಾರಾಟಗಳಾಗ್ತಾವು.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಚನ್ನಬಸಪ್ಪ ಬೇಗೂರು ಶೆಟ್ರ್ ಅಂತೇಳಿ, ಕಲಘಟಗಿ.
ಊರು? ಸರ್, ಜನವರಿ ಇಪ್ಪತ್ತೆರಡಕ್ಕೆ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಈ ರಾಮ ಮಂದಿರ ರಾಮ ಮಂದಿರದಿಂದ ಆಗೋ ಕಟ್ಟೋದ್ರಿಂದ ಆಗೋ ಪ್ರಯೋಜನ ಏನು?
ರಾಮ ಮಂದಿರ ಕಟ್ಟೋದ್ರಿಂದ ಭಕ್ತಾದಿಗಳು ಹೆಚ್ಚಾಕಾರ, ಆಮೇಲೆ ಬಡ ಜನಗೆ ಅವರಿಗೆ ಊಟದ ಸೌಲಭ್ಯ ಆಕ್ಕೈತಿ. ಆಮೇಲೆ ಸಾವಿರಾರು ಮಂದಿ ಭಕ್ತಗಳು ಬರ್ತಾರ. ಮತ್ತು ಅಲ್ಲಿ ರುದ್ರಾಕ್ಷಿ ಮತ್ತು ಕುಂಕುಮ ವಿಭೂತಿ ಮಾರಾಟಗಳಾಗ್ತಾವು. ಆಮೇಲೆ ಜನರಿಗೆ ಅಲ್ಲಿ ಬರೋದ್ರಿಂದ ಹೊಸ ಹೊಸ ಐಟಮ್ಸ್ಗಳು ಸಿಗ್ಬೋದು, ಪೂಜಾ ಸಲಕರಣೆಗಳು ಸಿಗ್ಬೋದು. ಆಮೇಲೆ ದೂರದಿಂದ ನೋಡುವಂಥ ಭಕ್ತಾದಿಗಳಿಗೂ ಆ ಪರಮಾತ್ಮನ ಆಶೀರ್ವಾದ ಸಿಗುತ್ತದೆ.
ಜನವರಿ ಇಪ್ಪತ್ತೊಂದಕ್ಕೆ ಮೂರ್ತಿ ಗರ್ಭಗುಡಿ ಹೋಗುತ್ತೆ, ಇಪ್ಪತ್ತೆರಡಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ. ಅದನ್ನ ನೋಡಿದಾಗ ನಿಮ್ಗೆ ಅನ್ಸುತ್ತೆ?
ಭಾಳ ಆನಂದ ಅನ್ನಿಸ್ತತಿ. ಯಾಕಂದ್ರೆ ನಾವು ಬರೀ ಇಲ್ಲಿವರೆಗೂ ಯಾವಾಗಿದ್ರು ನಾವು ಮಹಾಭಾರತ ರಾಮಾಯಣ ಟಿ ವಿಯಲ್ಲಿ ನೋಡಿದ್ವಿ ಮಾತ್ರ, ಆದ್ರೆ ಕಣ್ಣಾರೆ ಕಂಡಿದ್ದಿಲ್ಲ. ಆದ್ರೆ ಈಗ ಇದು ನೋಡೋದ್ರಿಂದ ಬಹಳ ಸಂತೋಷ ನಮಗಂತಲ್ಲ, ಸಾವಿರಾರು ಭಕ್ತರಿಗೆ ಸಂತೋಷ ಆಕೈತಿ. ಈ ಆಮೇಲೆ ಅವನ ಜನ್ಮಭೂಮಿ ನೋಡುವಂಥ ಭಾಗ್ಯ ಎಲ್ಲರಿಗೂ ದೊರಕ್ತದೆ.
ಈಗ ಶ್ರೀರಾಮಂದು ಕತೆ ಬರೇ ಪುರಾಣ ಪುಣ್ಯ ಪುರಾಣ ಕಥೆಗಳೆಲ್ಲ ಅವು, ಅದು ನಿಜ ಜೀವನದಾಗ ಇಲ್ಲ, ಅದು ಕಟ್ಟು ಕಥೆಗಳಂತೆಲ್ಲ ಹೇಳ್ತಾರೆ. ಅದ್ರ ಬಗ್ಗೆ ನೀವೇ ಹೇಳ್ತೀರಿ ಸರ್?
ಕಟ್ಟಕತೆ ಅಲ್ಲ, ಆಗಿದ್ದೇ ಅದು, ಆಗಿದ್ದಲ್ಲೇ ಎಲ್ಲ ತೋರಿಸ್ತಾರಲ್ರಿ. ಈಗ ದೇವ್ರು ಅದಾನ ಅಂತಾರ, ದೇವ್ರಿಲ್ಲಾರ ದೇವಸ್ಥಾನಕ್ಕೆ ಯಾರೂ ಹೋಗೋದಿಲ್ಲ. ಇವತ್ತು ಎಂಥ ಕೆಟ್ಟ ಮನುಷ್ಯ ಇದ್ದರೂ ಕಲ್ಲು ದೇವ್ರು ಕಂಡ್ರು ಕೈ ಮುಗಿತಾನ ಅಂದಮೇಲೆ ದೇವ್ರು ಇದ್ದಿದ್ದು ನಿಜಾನೇ, ಇದು ಇರಲೇಬೇಕು.
ಈಗ ರಾಮ ಮಂದಿರ ಮೇಲೂ ರಾಜಕಾರಣ ನಡೀತಾ ಇದೆ ಸರ್, ಸಾಕಷ್ಟು ರಾಜಕಾರಣ ಮಾಡ್ತಾ ಇದ್ದಾರೆ. ಈಗ ಎಷ್ಟೋ ಭಕ್ತರಿಗೆ ಆಮೇಲೆ ಭಕ್ತರ ಭಾವನೆಗಳಿಗೆ ಧಕ್ಕೆ ಆಗತ್ತ ಅಂತ ಅನ್ಸುತ್ತೆ ಅವ್ರ ಮಾತುಗಳು.
ಇಲ್ಲ, ಯಾರಿಗೂ ಯಾವುದೂ ಆಗೋದಿಲ್ಲ, ಇದು ಯಾರಿಗೂ ಯಾವುದೂ ಅನ್ವಯಿಸೋದಿಲ್ಲ. ಯಾಕಂದರೆ ಇದು ನಮ್ಮ ನಿಮ್ಮ ಸ್ವಾರ್ಥದ್ದಲ್ಲ. ಈಗ ನಮ್ಮ ಮನೆ ದೇವರು ನಾವು ಮಾಡಬೇಕು, ಅವ್ರ ಮನೆ ದೇವರು ಅವ್ರು ಮಾಡ್ಬೇಕಲ್ಲ. ಭಗವಂತ ಅಂದ್ರೆ ಎಲ್ಲರೂ ಒಂದೇ, ಎಲ್ಲರ ಭಾವನೆಯಲ್ಲೂ ಒಂದೇ ಥರ ಇರ್ತಾನೆ. ಅವ್ರವ್ರ ಭಕ್ತಿ ಅನುಗುಣವಾಗಿ ಅದು ಅನ್ವಯಿಸ್ತೈತೆ ಅಷ್ಟೇ, ಬೇರೆ ಏನಿಲ್ಲ. ಇಲ್ಲ, ಅವಳಲ್ಲಿ ಇರ್ತಕ್ಕಂಥ ಭಕ್ತಿ ಎಂಥದ್ದು ಅಂತ ಗೊತ್ತಾಕೈತೆ. ಅಂದ್ರೆ ಕಲಿಯುಗದ ಜನರು ನಾವು ಆ್ಯಕ್ಚುಲಿ ನಮ್ಮಲ್ಲಿ ಅಷ್ಟು ಆ ಭಾವನೆಗಳು ಇರಲ್ಲ. ಆದ್ರೆ ಅವಳು ನೋಡಿ ಕೊಟ್ಟಿದ್ದನ್ನು ನೋಡಿದ್ರೆ ನಮಗೂ ಆ ಭಾವನೆ ಬರ್ತೈತೆ. ನಾವು ಅವಳಿಗಿಂತ ಹೆಚ್ಚು ಮಾಡ್ಬೇಕನ್ನುವಂಥ ಭಾವನೆ ನಮ್ಮಲ್ಲಿ ಬರ್ತದೆ. ನಾವು ಮಾಡಬೇಕಪ್ಪ, ದೇವರನ್ನು ಪೂಜಿಸ್ಬೇಕು, ನೋಡಬೇಕು, ಸನ್ನಿಧಾನಕ್ಕೆ ಹೋಗಬೇಕು, ಈ ಭಾವನೆಗಳು ನಮ್ಮಲ್ಲೂ ಉದ್ಭವ ಆಗ್ತದೆ.
ಮೂರು ಸಾವಿರದ ಐದು ನೂರು ಕೋಟಿ ರೂಪಾಯಿ ಜಾಸ್ತಿ ಅಮೌಂಟ್ ದೇಣಿಗೆ ಮುಖಾಂತರ ಬಂದ ಸರ್, ಅದು ಯಾವ ಥರ ಸರ್ಕಾರ ಪ್ರಯೋಗ ಕೊಟ್ಟಿಲ್ಲ, ಭಕ್ತಾದಿಗಳು ಕೊಟ್ಟಿದ್ದು. ಅದನ್ನ ನೋಡಿದಾಗ ಜನ ಜನರಲ್ಲಿ ಭಕ್ತ ಭಕ್ತಿ ಆಗಲಿ, ಆಮೇಲೆ ಒಂದು ದೇ ಹಿಂದೂಗಳ ಬಗ್ಗೆ ಏನಾದರೂ ಮಠ ಮಂದಿರ ಕಟ್ಟೋದಾಗ್ಲಿ ಒಗ್ಗೂಡ್ತಾರ ಅಂತ ಅನ್ಸುತ್ತೆ ಸರ್.
ಕೂಡ್ತದೆ. ಯಾಕಂದ್ರೆ ಜನರಲ್ಲಿ ಹೆಂಗೈತಿ, ನಮ್ಮಲ್ಲಿ ಆವಾಗ ಹನುಮಂತನ ಏನೈತಿ, ಹನುಮಂತ ಮ್ಯಾಲೆ ಹಾರ್ತಾನ ಅನ್ನುವಂಥ ಭಾವನೆ ಯಾರಲ್ಲೂ ಇರಲಿಲ್ಲ. ಅವ ಅಂದ್ರೆ ಅವನಲ್ಲಿ ಆ ಶಕ್ತಿ ಇದೆ ಅನ್ನೋದು ಅವ್ನಿಗೆ ಗೊತ್ತಿರಲಿಲ್ಲ. ಆದ್ರೆ ಅವಾಗಿನ ಕಾಲದಾಗ ಏನಾಯಿತು, ಅವನಿಗೆ ಎಬ್ಸಿದ್ರು, ನಿನ್ನಲ್ಲಿ ಈ ಶಕ್ತಿ ಐತಿ, ನೀ ಲಂಕೆನ ಹಾರ್ಬೋದು ಅನ್ನೋಂಥ ಶಕ್ತಿ ತುಂಬಿದಾಗ ಮಾತ್ರ ಹನುಮಂತ ಅವನ ಶಕ್ತಿ ಗುರ್ತಾಯ್ತು, ಹಿಂಗೈತೆ ಅಂತ. ಹಾಗೆ ನಮ್ಮಲ್ಲಿ ಜನರಲ್ಲಿ ಏನೈತಿ, ಆ ಶಕ್ತಿ ಒಬ್ರು ನೋಡಿ ಒಬ್ರು ತಾನಾಗೆ ಬರ್ತಾ ಹೋಗ್ತಾ ಇರ್ತದೆ ಇರ್ತದೆ. ಆದ್ರೆ ನಮ್ಮಲ್ಲಿ ಐತಿ ಅನ್ನುವಂಥದ್ದು ಭಾವನೆ ಯಾರಲ್ಲೂ ಇರೋದಿಲ್ಲ, ಹೋಗಬೇಕು ಮಾಡಬೇಕು ಅನ್ನುವಂಥದ್ದು. ಆದರೆ ಇದು ಪ್ರಚಾರಕ್ಕೆ ಎಷ್ಟು ಬೀಳ್ತದೆ, ಬಿದ್ದಂಗೆ ತಾನೇ ಆಟೋಮೆಟಿಕ್ಕಾಗಿ ಜನ ತಾನೇ ಸಂಪರ್ಕ ಆಗ್ತದೆ. ನಮಗೆ ಪಕ್ಷ ಮುಖ್ಯ ಅಲ್ಲ, ಯಾವುದೇ ಆಗ್ಬೋದು, ಇದಾಗ್ಬೋದು ಅದಾಗ್ಬೋದು. ಆದ್ರೆ ಯಾರು ಮಾಡಿದ್ರು ಒಳ್ಳೇದನ್ನಲ್ಲ, ನಮಗೆ ಒಳ್ಳೇದಾದ್ರೆ ಸಾಕು, ದೇವಸ್ಥಾನ ಉದ್ ಉದ್ಘಾಟನೆ ಆದ್ರೆ ಸಾಕು.
ಈಗ ಕೆಲವೊಬ್ರು ಹೇಳ್ತಾರ, ದೇವಸ್ಥಾನ ಅಂತ ಯಾವ ಥರದ್ದು ಸ್ಕೂಲ್ ಕಾಲೇಜ್ ಕಟ್ಟಕ್ಕಾಗಲ್ಲ, ನೀವು ಸ್ಕೂಲ್ ಕಟ್ರಿ, ಕಾಲೇಜ್ ಕಟ್ರಿ, ಹಾಸ್ಪಿಟಲ್ ಕಟ್ರಿ, ಮಂದಿರದಿಂದ ಏನು ಸಿಗತ್ತೆ ನಮಗೆ? ಅಟ್ಲೀಸ್ಟ್ ಸ್ಕೂಲ್ ಕಾಲೇಜ್ ಕಟ್ರೆ ನಿರ್ ನಿರ್ಗತಿಕರಿಗೆ ಬಡವರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ ಸರ್.
ಆದ್ರೆ ಅವ ಇದ್ದ ಸ್ಥಳ ಅಲ್ಲ ಅದು. ಅದು ಕಟ್ಟೋದ್ರಿಂದ ಏನೈತಿ ಜನರಿಗೆ, ಈಗ ರಾಮ ಮನ್ ಅಯೋಧ್ಯೆ ಅನ್ನೋದು ಎಲ್ಲರ ಬಾಯಲ್ಲೂ ಅಷ್ಟೇ ಗುರ್ತಿತ್ತು. ಅಲ್ಲಿ ಅಯೋಧ್ಯೆ ಅಂದ ಇರ್ತ ರಾಮ ಮಂದಿರ ಅದ ಅನ್ನುವಂಥದ್ದು ಯಾರಿಗೂ ಗೊತ್ತಿರಲಿಲ್ಲ. ಆದರೆ ಈಗ ಜನ ಹೋಗೋದ್ರಿಂದ ಅಯೋಧ್ಯೆಗೆ ಹೋಗಬೇಕು, ನಾವು ದರ್ಶನ ತಗೋಬೇಕು, ನಮ್ಮದು ಒಂದು ಅಲ್ಲಿ ದೇವಸ್ಥಾನ ಐತಿ ಅನ್ನುವಂಥ ಜ್ಞಾನ ಜ್ಞಾನೋದಯ ಆಗ್ತದೆ
ಈಗ ಅಯೋಧ್ಯೆಯಲ್ಲಿ ಟೂರಿಸಂ ಜಾಸ್ತಿ ಆಗ್ತಾ ಆಗತ್ತಾ ಆಗ್ತಾ ಹೋಗುತ್ತೆ, ವ್ಯಾಪಾರೀಕರಣ ಜಾಸ್ತಿ ಆಗ್ತಾ ಹೋಗುತ್ತೆ.
ಆಗ್ತದೆ
ಸೊ ಅಲ್ಲಿ ಬಂದ ಅಮೌಂಟ್ಲಿಂದ ಸ್ಕೂಲ್ ಕಾಲೇಜ್ ಕಟ್ಟೋಸ್ಕರ ಮುಂದೆ ನಿರ್ಮಾಣಗಳಲ್ಲಿ
ಮಾಡ್ಬೋದು. ಬಡ ಜನರಿಗೆ ಅಲ್ಲಿ ಕಮಿಟಿ ವತಿಯಿಂದ ಅವರು ಉದ್ಧಾರ ಮಾಡ್ಬೋದು. ಮಾಡೋದ್ರಿಂದ ಇನ್ನೂ ಡೆವಲಪಿಂಗ್ ಹೆಚ್ಚಾಕೈತಿ, ಆಮೇಲೆ ಜನರಿಗೂ ಅನುಕೂಲಗಳು ಹೆಚ್ಚಾಕೈತಿ. ಸಾವಿರಾರು ಮಂದಿ ಅದರಿಂದ ನೆನೆಸ್ಕೊಂಡು ಊಟ ಮಾಡ್ತಾರೆ. ಅದ್ರ ಉದಾಹರಣೆ ಅಂದರೆ ಈಗ ಸಿದ್ಧಗಂಗಾದಿಲ್ಲ, ಸಿದ್ಧಗಂಗಾ ಮಠ ಇದ್ದ ಹಾಗೆ ಅಲ್ಲಿ ಉದ್ಧಾರ ಆಗ್ಬೋದಲ್ಲ. ಹಾಂ ಹಾಂ ಇದೆ, ಅದೇ ಸೇಮ ಇದು ಆಗ್ಬೋದು, ದೊಡ್ಡ ಪ್ರಮಾಣ ಆಗ್ಬೋದು, ಭಕ್ತಾದಿಗಳೇ ಹೆಚ್ಚಾಕಾರ.
ಧರ್ಮಸ್ಥಳನೂ ಐತೆ ಸರ್, ಸ್ಕೂಲ್ ಕಾಲೇಜ್.
ರಾಮ ಮಂದಿರಕ್ಕೆ ಹೋಗ್ತೇವೆ ನಾವು, ಆದರೆ ಟ್ರೈನಲ್ಲಿ ಹೋಗಲ್ಲ. ಉದ್ಘಾಟನೆ ಆದಮೇಲೆ ಸಪ್ರೇಟಾಗಿ ಹೋಗ್ತೀವಿ. ಯಾಕಂದ್ರೆ ಗದ್ದಲದಲ್ಲಿ ಹೋದರೆ ದರ್ಶನ ಆಗೋದಿಲ್ಲ. ದೇವರನ್ನು ನೋಡಬೇಕು ನಾವು. ನಾವು ಹೋಗೋದು ಯಾಕಂದರೆ ಆ ಒಂದು ದರ್ಶನ ತಗೋಲಿಕ್ಕೆ. ಈಗ ಹಂಗೆ ಎಲ್ಲರೂ ಹೊಂಟಾರಂತ ನಾವು ಹೋದರೆ ಸರಿ ಆಗಲ್ಲ. ಅದಕ್ಕೆ ಆರಾಮಾಗಿ ಹೋಗಿ ದರ್ಶನ ತೊಗೊಂಡು ಬರೋದು.
ಆಮೇಲೆ ಈಗ ರಾಮ ಮೂರ್ತಿಯನ್ನು ಕೆತ್ತಿದಾರಲ್ಲ, ಅದು ನಮ್ಮ ಕನ್ನಡದವರ ಅರುಣ್ ಯೋಗಿರಾಜ್ ಅವ್ರ ರಚಿಸಿದ್ದೈತೆ, ಅದು ಆಯ್ಕೆ ಆಗೈತೆ. ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ನೀವು?
ಇಲ್ಲ, ನಮ್ಮವರೇ ಕೆತ್ತಿದ್ರೆ ಅದೊಂದು ದೊಡ್ಡ ಹೆಮ್ಮೆ ನಮಗೆ. ನಾವು ಮೊನ್ನೆ ಪೇಪರ್ನಲ್ಲಿ ನೋಡಿದ್ದೇವೆ ನಾವು, ಆತು ನಮ್ಮ ತಾಲೂಕ್ನವರು ಅದರಲ್ಲಿ ಒಬ್ರು ಇದ್ರಪ್ಪ, ಅವರು ಮಾಡಿದ್ದಾರೆ ಅಂದ್ರೆ ಭಾಳ ಹೆಮ್ಮೆ, ನಮಗೆ ಹೆಮ್ಮೆ ವಿಷಯ ಅದ. ಹಾಂ, ನಮ್ಮ ಕಲಘಟಗಿ ಒಂದು ಹೆಮ್ಮೆ ವಿಷಯ ಇದು.
ಕಲೆ ಈಗ ಕಲಘಟಗಿಗೆ ತವರು, ತೊಟ್ಟಿಲ್ ತೊಟ್ಟಿಲುಗಳ ತವರೂರು ಕಲಘಟಗಿ ಅಂತ ಎಲ್ಲ ಕಡೆ ಪ್ರಸಿದ್ಧಿ ಆಗ್ತಾ ಇದೆ.
ಹೌದು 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 ಹೌದು
ಅದೇ ತರ ರಾಮ ಮೂರ್ತಿನೂ ಇಲ್ಲಿ ಅಂತ ಹೋಗಿದೆ, ಇಲ್ಲಿ ಅಂತ ಇಲ್ಲಿ ಒಬ್ರು ಕಲಾವಿದರು ಕೆತ್ತಿದ್ದಾರೆ ಅಂತ ನಿಮ್ಗೆ ಏನಾದ್ರು ಹೆಮ್ಮೆ ಅನಿಸ್ತಾ ಇದೆ ಸರ್?
ಹೌದು. ಇಲ್ಲ ಇಲ್ಲ, ಭಾಳ ಹೆಮ್ಮೆ ಅನ್ನಿಸ್ತದೆ. ಯಾಕಂದ್ರೆ ಕಲೆಯಿಂದ ಕೂಡಿದ ಕಟ್ಟಿಗೆ ಕಲಘಟಗಿ. ಆದ್ರೆ ಕಲಾಕಾರ ಇಲ್ಲೇ ಹೋಗಿ ರಾಮ ಮಂದಿರದಲ್ಲಿ ಮಾಡ್ತಾನಂದ್ರೆ ಅದು ದೊಡ್ಡ ಹೆಮ್ಮೆ ನಮಗೆ. ಯಾಕಂದ್ರೆ ಎಲ್ಲೋ ಇದ್ದವ್ರು ಎಲ್ಲೋ ಹೋಗಿ ಮಾಡ್ತಾರಂದ್ರೆ ಈ ನಿಜವಾಗಿಯೂ ಇದು ಆಶ್ಚರ್ಯ ಪಡ್ಬೇಕಂತ ಸಂಗತಿ. ಯಾಗೇ ಆಗಲಿ ಒಳ್ಳೇದಾಗ್ತದೆ. ದೇಶ ಅಭಿವೃದ್ಧಿ ಆಗಬೇಕು. ಮೋದಿಯವರಿಂದ ಆಗೈತಿ ಇಲ್ಲ ಅನ್ನೋದಿಲ್ಲ ನಾವು, ಅಭಿವೃದ್ಧಿ ಆಗೈತಿ ಇಲ್ಲ ಅನ್ನೋದಿಲ್ಲ ನಾವು. ಜನರ ಅಭಿಪ್ರಾಯ ಈಗ ರಾಮ ಮಂದಿರ ನಿರ್ಮಾಣ ಆದಮೇಲೆ ಅವ್ರವ್ರ ಭಾವನೆಗಳ ಹೆಂಗೆ ಚೇಂಜ್ ಆಗ್ತಾವೆ ಹೇಳಲಿಕ್ಕೆ ಆಗೋದಿಲ್ಲ. ಅದ್ರ ಮೇಲೆ ಮುಂದಿಂದೆಲ್ಲ ಡಿಪೆಂಡ್ ಇರ್ತದೆ. ಹಂಗಂತೇಳಿ ರಾಜಕೀಯನೇ ಎಲ್ಲದಕ್ಕೂ ಹೇಳಲಿಕ್ಕೆ ಆಗೋದಿಲ್ಲ. ಈಗ ಮೊದಲಿನ ಲೆಕ್ಕ ನೋಡಿದರೆ ಖರ್ಚು ಜಾಸ್ತಿ, ಇನ್ಕಮ್ ಕಡಿಮೆ ಆಗಿತ್ತು. ಯಾಕಂದರೆ ಜನರಲ್ಲಿ ದುಡಿಮೆ ಇಲ್ಲ ಮೇನ್.
ಅದಕ್ಕಾಗಿ ನಾವೇನಂತೀವಿ, ಜನರಿಗೆ ದುಡಿಮೆ ಆಗಬೇಕು. ಬರೀ ಫ್ರೀ ಕೊಡೋದ್ರಿಂದ ಆಗೋದಿಲ್ಲ. ಅದು ಫ್ರೀ ಕೊಡೋ ಬದಲಿ ಆ ಈ ಪ್ರತಿಯೊಂದು ಸಲಕರಣೆಗಳ ರೇಟ್ ಕಡಿಮೆ ಮಾಡೋದ್ರಿಂದ ಸಾಮಾನ್ಯ ಮನುಷ್ಯನೂ ಬದುಕ್ತಾನನ್ನೋ ನಮ್ಮ ಭಾವನೆ. ಯಾವುದೇ ವಸ್ತು ಆಗಲಿ ಅದನ್ನೇ ಸಲಕರಣೆ ಕಡಿಮೆ ಮಾಡಲಿ, ಜನರಿಗೆ ಅನುಕೂಲ ಆಗ್ತದೆ. ಇಲ್ಲಾಂದ್ರೆ ಎಲ್ಲ ರೇಟು ಹೆಚ್ಚಾದರೆ ಸಾಮಾನ್ಯ ಮನುಷ್ಯ ಬದುಕೋದಿಲ್ಲ.
ಈ ಹೊಡೆತ ಬೀಳೋದು ಸಾಮಾನ್ಯ
ಹೌದು ಹೌದು, ಸಾಮಾನ್ಯ ಮನುಷ್ಯನಿಗೆ ಹೊಡೆತ ಬೀಳ್ತದೆ.
ಹೊಡೆತ ಬೀಳ್ತಾವು.
ಹೌದು.